ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸಂಗ್ರಹ ರಾಮಾಯಣದ ಕಿಷ್ಕಿಂಧಾಕಾಂಡದ ಮೂರನೆಯ ಸರ್ಗದ 34ನೆಯ ಶ್ಲೋಕದಲ್ಲಿದ್ದೇವೆ. ಪೂರ್ವದಲ್ಲಿ ವಾಲಿಯ ಪರಾಕ್ರಮವನ್ನು ಪರಿಚಯಿಸಿ ಸುಗ್ರೀವ ರಾಮನಿಗೆ ಈ ವಾಲಿಯನ್ನು ನಿಗ್ರಹಿಸುವ ಶಕ್ತಿ ಇದೆಯೋ ಅನ್ನುವ ಒಂದು ಜಿಜ್ಞಾಸೆಯಲ್ಲಿ ಬೀಳುತ್ತಾನೆ. ಅದಕ್ಕೆ ಲಕ್ಷ್ಮಣ ಕೇಳ್ತಾನೆ, ರಾಮ ಏನ್ ಮಾಡಿದ್ರೆ ನಿನಗೆ ವಿಶ್ವಾಸ ಬರುತ್ತೆ ಇವನು ವಾಲಿಯನ್ನ ನಿಗ್ರಹಿಸಬಲ್ಲ ಅನ್ನೋದಕ್ಕೆ? ನಿನ್ನಲ್ಲಿ ಏನಾದ್ರೂ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುವಂತಹ ಪರೀಕ್ಷೆಗಳೇನಾದ್ರೂ ಇದೆಯೋ ಅಂತ ಕೇಳಿದಾಗ ಒಂದು ಪೂರ್ವದ ಕಥೆಯೊಂದನ್ನ ಹೇಳ್ತಾನೆ. ಅವನು ದುಂದುಭಿ ಅನ್ನುವಂತಹ ಒಬ್ಬ ರಾಕ್ಷಸ ವಾಲಿಯನ್ನ ಕೆದರಿಕೊಂಡು ಬಂದು ಅವನ ಕೈಯಲ್ಲಿ ಸತ್ತ. ಅವನ ನಾಶದ ನಂತರ ಅಂತೂ ಕೊನೆಗೆ ನನಗೆ ಉಳ್ಕೊಳ್ಳಿಕ್ಕೆ ಈ ಋಷ್ಯಮುಖ ಅನ್ನುವಂತಹ ಒಂದು ಜಾಗ ಸಿಕ್ತು. ಆ ದೈತ್ಯನನ್ನು ಎಸೆಯುವಾಗ ನೆತ್ತರ ಸಿಡಿದ ಜಾಗ ಋಷ್ಯಮುಖ ಬೆಟ್ಟದಲ್ಲಿದ್ದ ಮತಂಗರ ಶಾಪದಿಂದ ಅವನು ಗ್ರಸ್ತನಾಗಿದ್ರಿಂದ ಇವತ್ತು ನಾನಿಲ್ಲಿ ಇದ್ದೇನೆ. ಆ ಶರೀರ ಇವತ್ತಿಗೂ ಇದೆ. ನಾವು 33 ನೋಡ್ಬೇಕಾ ಅಂತ ಅಲ್ವಾ? 32 ಆಗಿದೆ.
ಇದೆ, 34 ಕೂಡ ಆಗಿದೆ ಸರ್.
4 ಕೂಡ ಆಯ್ತಾ?
ಹೌದು ಸರ್.
ಇಲ್ಲ, ನನಗೆ ಮಾಡಿದ ಹಂಗೆ ನೆನಪಿಲ್ಲ ಪಾಠ. ಆಗ್ಲಿ ಒಂದ್ಸರ್ತಿ ಓದಿ ಬಿಡ್ತೇನೆ. ವಾಲಿನ ಕಾಲಿತಸ್ಯೇಷ ಆಗಿದೆ. ವಾಲಿನಾ ಕಾಲಿತಸ್ಯೇಚ ತ್ರಿಲೋಕ್ಯಾಂ ನಾಸ್ತಿ ಮೇ ಪದಂ ಇಮಮಾಶ್ರಮಮಾಶ್ರಿತ್ಯ ಸ್ವಾಮಿನ್ ಜೀವಾಮಿ ದೀನಧೀಹಿ. ಇದಾಗಿದೆ. ಹೇ ರಾಮಚಂದ್ರ, ವಾಲಿಯಿಂದ ಓಡಿಸಲ್ಪಟ್ಟಂತಹ ಜಾಗ ನನಗೆ ಯಾವುದು ಬಾಕಿ ಉಳಿದಿಲ್ಲ. ಎಲ್ಲಾ ಜಾಗದಲ್ಲೂ ಓಡಾಡಿಸಿದ್ದಾನೆ, ಎಲ್ಲಾ ಜಾಗಕ್ಕೂ ನನ್ನನ್ನ ಅಟ್ಟಿಸಿಕೊಂಡು ಬಂದಿದ್ದಾನೆ. ಎಲೈ ಸ್ವಾಮಿಯೇ, ಖಿನ್ನನಾದ ನನ್ನ ಬುದ್ಧಿ, ನನ್ನ ಖಿನ್ನತೆಯಿಂದ ಕೂಡಿದ ನನ್ನ ಬುದ್ಧಿ ಇವತ್ತು ಈ ಆಶ್ರಮದ ಅನುಗ್ರಹದಿಂದ, ಈ ಆಶ್ರಮದ ಅವಕಾಶದಿಂದ ಬದುಕಿದೆ. ಇಲ್ಲ ಅಂದ್ರೆ ನಾನು ಇಷ್ಟೊತ್ತಿಗೆ ಎಲ್ಲೋ ಜೀವನೇ ಕಳ್ಕೊಳ್ಬೇಕಾಗಿತ್ತು. ಯದಿ ದೈತೇಯ ದೇಹಂ ತಂ ದೂರಂ ಕ್ಷಿಪಿಸಿ ರಾಘವ ತರ್ಹಿ ಯಾಸ್ಯಾಮಿ ವಿಶ್ವಾಸಂ ಇತ್ಯುಕ್ತ ವಿರರಾಮಸ. ಒಂದು ವೇಳೆ ಆ ದೈತ್ಯನ ದೇಹವನ್ನ ನೀನು ದೂರಕ್ಕೆ ಎಸೆದಿ ಅಂತಾದ್ರೆ ಎಲೆ ರಾಘವನೇ, ಖಂಡಿತ ನಾನು ನೀನು ಅವನನ್ನ ಗೆದೆಯಬಲ್ಲೆ, ಅವನನ್ನ ನಿಗ್ರಹಿಸಬಲ್ಲೆ ಅಂತ ವಿಶ್ವಾಸಕ್ಕೆ ನಾನು ನಿನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಸುಗ್ರೀವ ವಿರರಾಮ ಮೌನಕ್ಕೆ ಶರಣಾದ. ಪೂರ್ವದೇಹಸ್ಯ ದೇಹಂ ತಂ ಪರ್ವತೋಪಮೀಶ್ವರ ಅಂಗುಷ್ಠಲೀಲಯೈವಾಚ್ಛಾ ಅಂಗುಷ್ಠಲೀಲಯೈವಾರಾತ್ ಶತಯೋಜನಂ ಆಕ್ಷಿಪತ್ ಶತಯೋಜನಂ ಆಕ್ಷಿಪತ್. ಪೂರ್ವದೇವ ದೇವಸ್ಯ ದೇಹಂ ತಂ. ಪೂರ್ವದೇವ ಅಂತಂದ್ರೆ ದೇವತೆಗಳಿಗಿಂತ ಮುಂಚೆ ಹುಟ್ಟಿದಂತಹ ರಾಕ್ಷಸರಿಗೆ ಪೂರ್ವದೇವ ಅಂತ ಕರೀತಾರೆ. ಆ ದುಂದುಭಿಯ ದೇಹಂ, ಆ ಶರೀರವನ್ನು, ಎಂಥ ಶರೀರ, ಪರ್ವತೋಪಮಂ ಶರೀರಂ, ಪರ್ವತೋಪಮವಾದ ದೇಹವನ್ನು ಈಶ್ವರ ಎಲ್ಲದರ ಮೇಲೆ ಒಡೆತನವನ್ನ ಅನಾಯಾಸವಾಗಿ ಸಾಧಿಸಿರುವಂತಹ ರಾಮಚಂದ್ರನು ಅಂಗುಷ್ಟಲೀಲಯೈವಾರಾತ್, ಆರಾತ್ ಅಂದ್ರೆ ದೂರಕ್ಕೆ, ಹಾ ಕರೆಕ್ಟ್ ಇದಾಗಿದೆ. ಅಂಗುಷ್ಟಲೀಲಯ, ಅಂಗುಷ್ಠದ ಬೆರಳಿನ ಅಂದ್ರೆ ಹೆಬ್ಬೆರಳಿನ ತುದಿಯ ಕೇವಲ ಲೀಲಾ ಅಂದ್ರೆ ಅನಾಯಾಸವಾಗಿ ಹೀಗೆ ಬೆರಳನ್ನ ಮೇಲಕ್ಕೆ ಒಂಚೂರು ಚಿಮ್ಮಿಸಿದ. ಆರಾತ್ ಎಷ್ಟು ದೂರ ಅಂದ್ರೆ ಶತಯೋಜನ ಆಕ್ಷಿಪತ್, 100 ಯೋಜನೆಗಳಿಗಿಂತ ಆಚೆಗೆ ಹೋಗಿ ಶರೀರ ಬಿತ್ತು. ಆಕ್ಷಿಪತ್ ಎಸೆದು ಬಿಟ್ಟ. ಅವನು ಕೇಳಿದ್ದು ಒಂದು ಯೋಜನದಷ್ಟು ವಾಲಿ ಎಸ್ತಿದ್ದ, ನೀನು ಅದಕ್ಕಿಂತ ಸ್ವಲ್ಪ ದೂರ ಎಸ್ತ್ರೆ ಸಾಕು ಅಂತ. ನಿಂಗೆ ಯಾವ ನಂಬಿಕೆಗೂ ಕೊರತೆ ಆಗಬಾರದು ಅಂತ ರಾಮಚಂದ್ರನ ಹೆಬ್ಬೆರಳಿನ ಪೆಟ್ಟಿಗೆ ಅನಾಯಾಸವಾದ ಒಂದು ದೂರಕ್ಕೆ ಸರಿಸುವ ಸಣ್ಣ ಚಲನೆಗೆ 100 ಯೋಜನದಷ್ಟು ದೂರಕ್ಕೆ ಹೋಗಿ ಬಿತ್ತು. ಅಂದ್ರೆ ಇದೆಲ್ಲ ಮ್ಯಾಜಿಕ್ ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಭಗವಂತನ ಶಕ್ತಿಯ ಬಳಕೆಯ ಅತ್ಯಂತ ಸಣ್ಣ ಪ್ರಮಾಣದ ಒಂದು ಉಪಯೋಗ ಇಲ್ಲ ಆಯ್ತು ಅಂತ ಅಷ್ಟೇ ಅರ್ಥ. ಅವನು ಪೂರ್ತಿ ಪ್ರಯೋಗವನ್ನ ಎಲ್ಲ ಕಡೆ ಮಾಡ್ಲಿಲ್ಲ. ರಾಕ್ಷಸರನ್ನ ಸಂಹಾರ ಮಾಡುವ ಪ್ರಸಂಗದಲ್ಲೆಲ್ಲ ಋಷಿಗಳ ಯಾರು ಕಪಿಗಳ ಜೊತೆಗೆ ಸೇರಿಕೊಂಡಾಗ ಅವರಿಗೂ ಆ ಮಹಾಸಾಹಸದಲ್ಲಿ ಪಾಲಿರ್ಲಿ ಅನ್ನುವ ದೃಷ್ಟಿಯಿಂದ ಕೆಲವನ್ನ ಸುಮ್ನೆ ಎದುರಿಸಿದ. ಆಗ ರಾಕ್ಷಸ ಈ ಕಪಿಗಳಿಗೆಲ್ಲ ಉತ್ಸಾಹದಿಂದ ತಾವು ತಮ್ಮ ಶಕ್ತಿ ಮೀರಿ ಭಗವಂತನ ಸೇವೆಗೆ ಅಂತ ತಮ್ಮನ್ನು ಒಪ್ಪಿಸಿಕೊಂಡವು. ಹಾಗೆ ಇಲ್ಲೂ ರಾಮಚಂದ್ರ ತನ್ನ ಲೀಲೆಯಿಂದ, ಅಂಗುಷ್ಠದ ಲೀಲೆಯಿಂದಲೇನೆ ಬಹಳ ದೂರಕ್ಕೆ ಆಕ್ಷಿಪತ್ ಎಸೆದು ಬಿಟ್ಟ. ಪೂರ್ವದೇವಸ್ಯ ಷಷ್ಠಿ ಏಕವಚನ. ದೇವಾದಪಿ ಪೂರ್ವಂ ಪೂರ್ವದೇವ, ದೇವತೆಗಳಿಗಿಂತಲೂ ಮೊದಲು. ಪೂರ್ವ ದೇವಾದಪಿ ಪೂರ್ವಂ ಯೇ ತೇ, ದೇವಾದಪಿ ಪೂರ್ವಂ ಯೇ ತೇ ಪೂರ್ವದೇವಾಹ, ರಾಕ್ಷಸರು ದೇವತೆಗಳಿಗಿಂತ ಮೊದಲು ಬಂದವರು. ಸುರದ್ವಿಷಃ ಅಂತ ಪರ್ಯಾಯ ಪದವನ್ನ ಹೇಳ್ತಾರೆ, ಪೂರ್ವದೇವ ಸುರದ್ವಿಷ ಅಂತ. ಯಾರವನು ಪೂರ್ವದೇವಸ್ಯ? ದುಂದುಬೇಹೆ. ದೇಹಂ ದೇಹ ದ್ವಿತೀಯ ಭಕ್ತಿ ದೇಹಂ ತಂ ಪರ್ವತೋಪಮಂ ದ್ವಿತೀಯ ಭಕ್ತಿ ಏಕವಚನ. ಈಶ್ವರ ಪುಲ್ಲಿಂಗ ಪ್ರಥಮ ಏಕ. ಅಂಗುಷ್ಟಲೀಲಯ ಅಂಗುಷ್ಟಸ್ಯ ಲೀಲಾ ಅಂಗುಷ್ಟಲೀಲಾ ತಯಾ ಅಂಗುಷ್ಟಲೀಲಯ ತೃತೀಯ ಭಕ್ತಿ ಏಕವಚನ. ಲೀಲಯಾ ಏವ ಲೀಲಯೈವ ವೃದ್ಧಿ ಏವ ಅವ್ಯಯ ಆರಾತ್ ಅವ್ಯಯ ದೂರಕ್ಕೆ ಅಂತ ಅರ್ಥ. ಶತಯೋಜನಂ 100 ಯೋಜನದಷ್ಟು. ಯೋಜನಾ ಶತಾನಾಂ ಯೋಜನಾನಾಂ ಸಮಾಹಾರಃ ಶತಯೋಜನಂ. ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಆಕ್ಷಿಪತ್ ಎಸೆದನು. ಕ್ಷಿಪು ಪ್ರೇರಣೆ ಅಥವಾ ಕ್ಷಿಪು ನಿರಸನೆ, ದೂರಕ್ಕೆ ಎಸೆದ, ಎತ್ತಿ ಎಸೆದ. 35ನೇ ಶ್ಲೋಕ ಯಾರು ಹೇಳ್ತೀರಿ? ಭೂಷಣ್ ಅವ್ರು ಹೇಳಿ. ವಿದಾರ್ಯ ಭೂಮಿಂ ಪಾತಾಳೇ
ವಿಧಾರ್ಯ ಭೂಮಿಂ ಪಾತಾಳೆ ವಿಧಾರ್ಯ ಭೂಮಿಂ ಪಾತಾಳೆ
ದೇಹೋ ಚೂರ್ಣ ಯದಾಸುರಾನ್
ದೇಹೋ ಚೂರ್ಣ ಯದಾ ಸುರಾನ್ ದೇಹೋ ಚೂರ್ಣ ಯದಾ ಸುರಾನ್
ಗರ್ವೋದ್ಧತಾನ್ ಶರ್ವವರಾತ್
ಗರ್ವೋದ್ಧತಾನ್ ಶರ್ವವರಾತ್ ಗರ್ವೋದ್ಧತಾನ್ ಶರ್ವವರಾತ್
ರಾಮಸ್ಯ ಬಲವೇಗತ
ರಾಮಸ್ಯ ಬಲವೇಗತ ರಾಮಸ್ಯ ಬಲವೇಗತ.
ವಿದಾರ್ಯ ಭೂಮಿಂ ಪಾತಾಳೇ ದೇಹೋ ಅಚೂರ್ಣಯದಾಸುರಾನ್.
ಆ ದೇಹವು ರಾಮನ ಬಲದ ವೇಗಕ್ಕೆ ಒಳಗಾಗಿ ಭೂಮಿಯನ್ನ ಭೇದಿಸಿ ಪಾತಾಳದ ತನಕ ಸಾಗಿ ಶರ್ವನ ವರಬಲದಿಂದ ಗರ್ವಿತರಾಗಿದ್ದ ಅವಧ್ಯರು ಅಂತ ತಮ್ಮನ್ನ ತಾವು ಹೇಳಿಕೊಂಡು ಬೀಗುತ್ತಿದ್ದ ಉದ್ಧಟರಾದಂತಹ ಮತ್ತಷ್ಟು ಮತ್ತಷ್ಟು ಪ್ರವರ್ಧಮಾನಕ್ಕೆ ಬರಬೇಕೆಂದು ಬಯಸಿದ್ದ ಅಸುರರನ್ನೆಲ್ಲ ಚೂರು ಚೂರುಗೊಳಿಸಿದ. ಅಂದ್ರೆ ರಾಮಚಂದ್ರ ಎಸೆದ ಈ ರಾಕ್ಷಸರ ಶರೀರವೇ ಒಂದು ಆಯುಧವಾಗಿ ರೂಪುಗೊಂಡು ಆ ರಾಕ್ಷಸರ ಶರೀರವನ್ನ ನಿರ್ನಾಮ ಮಾಡಿತು ಅಂತ ಹೇಳ್ತಾ ಇದ್ದಾರೆ. ಅಚೂರ್ಣಯದಾಸುರಾನ್, ಅವರನ್ನೆಲ್ಲ ದಿಕ್ಕಾಪಾಲು ಮಾಡಿ ನುಚ್ಚು ನೂರು ಮಾಡಿತು. ಅಂದ್ರೆ ಭಗವಂತನಿಗೆ ಯಾವ ಕೆಲಸವೂ ಕೂಡ ಕಷ್ಟ ಸಾಧ್ಯವಾದದ್ದಲ್ಲ ಅನ್ನೋದನ್ನ ತಿಳಿಸ್ಲಿಕ್ಕೆ ಈ ಮಾತನ್ನ ಅವರು ಎಚ್ಚರಿಸಿ ಹೇಳ್ತಾ ಇದ್ದಾರೆ. ಅಂದ್ರೆ ಸುಗ್ರೀವನಿಗೂ ಒಂದು ಸೂಚನೆ, ನೀನು ದೇವರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ರೆ ಪರೀಕ್ಷೆ ತಗೊಳ್ಳೋನಿಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಮೊದ್ಲು ಯೋಚನೆ ಮಾಡ್ಬೇಕು. ಸುಮ್ನೆ ಪರೀಕ್ಷೆ ನೋಡ ಅಂತಂದ್ರೆ ಆ ಪರೀಕ್ಷೆಗೆ ಕೊಟ್ಟ ಉತ್ತರವನ್ನ ಅರ್ಥೈಸಿಕೊಂಡು ಅದರ ವಿವರವನ್ನ ತಿಳ್ಕೊಳ್ಳೋದೇ ಕಷ್ಟ. ಅಂಥ ಸ್ಥಿತಿಯಲ್ಲಿ ನೀನಿದ್ದಿ ಅನ್ನೋದನ್ನ ಎಚ್ಚರಿಸುವ ಹಾಗೆ ಈ ಮಾತನ್ನ ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ವಿದಾರ್ಯ ಸಹ ದೇಹ, ಆ ದೇಹವು ರಾಮನ ಬಲಕ್ಕೆ ಒಳಪಟ್ಟಂತಹ ದೇಹವು ರಾಮಸ್ಯ ಬಲವೇಗತ, ಶ್ರೀರಾಮಚಂದ್ರನ ತಾಕತ್ತಿನ ವೇಗಕ್ಕೆ ಒಳಗಾಗಿ, ವೇಗತಃ ಅಂದ್ರೆ ವೇಗದಿಂದ, ವೇಗದ ಕಾರಣದಿಂದ, ಭೂಮಿಂ ವಿದಾರ್ಯ ಭೂಮಿಯನ್ನ ಸೀಳಿಕೊಂಡು, ಪಾತಾಳೆ ಕೆಳಗಿನ ಲೋಕದ ಕಡೆಗೆ, ಪಾತಾಳದಲ್ಲಿ ಅಂತ ಅರ್ಥ, ಪಾತಾಳದಲ್ಲಿ ಶರ್ವವರಾತ್ ಗರ್ವೋದ್ಧತಾನ್ ಅಸುರಾನ್ ಅಚೂರ್ಣಯತ್. ಶರ್ವ ಅಂದ್ರೆ ರುದ್ರದೇವನ ವರಬಲದಿಂದ ಗರ್ವೋದ್ಧತಾನ್ ಗರ್ವದಿಂದ ಉದ್ಧಟಾನ್, ಉದ್ಧಟ ಅಂತ ಕನ್ನಡದಲ್ಲಿ ನಾವು ಬಳಸ್ತೀವಿ, ಉದ್ಧತನೇ ಉದ್ಧಟ, ಕೆಟ್ಟ ಹಠ ಅಂತ. ನಾವು ಅವಧ್ಯರು ಅಂತ ಗರ್ವ, ನಾವು ಸಾಯುವುದಿಲ್ಲ ಯಾರ ಕೈಯಿಂದಲೂ, ನಮಗೆ ಸಾವಿಲ್ಲ ಅನ್ನುವ ಹಠ. ಆ ಹಠದಿಂದ ಮತ್ತಷ್ಟು ಉದ್ಧಟರಾಗಿದ್ದಂತಹ ಪ್ರವೃದ್ಧರಾಗಿದ್ದಂತಹ ಅಸುರಾನ್ ರಾಕ್ಷಸಾನ್ ಅಚೂರ್ಣಯತ್ ಸಂಚೂರ್ಣಯಾಮಾಸ, ಚೂರ್ಣ ಸಂಕೋಚನೆ ಅಂತ ಧಾತು. ವಿದಾರ್ಯ ಲ್ಯಪ್ರತ್ಯಯ ಅಂತ ಮವ್ಯಯಂ, ಭೂಮಿಂ ದ್ವಿತೀಯ ವಿಭಕ್ತಿ ಏಕವಚನ, ಪಾತಾಳೆ ಪಾತಾಳೆ ಸಪ್ತಮಿ ಏಕ, ದೇಹ ಪುಲ್ಲಿಂಗ ಪ್ರಥಮ ಏಕ, ಅಚೂರ್ಣಯತ್ ಲಂಗ್ ಪ್ರಥಮ ಏಕ, ಅಸುರಾನ್ ದ್ವಿತೀಯ ಬಹು, ಗರ್ವೇಣ ಉದ್ಧತಾನ್ ಗರ್ವೋದ್ಧತಾನ್ ದ್ವಿತೀಯ ಭಕ್ತಿ ಬಹುವಚನ, ಶರ್ವವರಾತ್ ಶರ್ವಸ್ಯ ವರ ವರಹ ಶರ್ವವರಃ ತಸ್ಮಾತ್ ಶರ್ವವರಾತ್ ಸ ಪಂಚಮೀ ಏಕ, ರಾಮಸ್ಯ ಷಷ್ಠಿ ಏಕ, ಬಲವೇಗತಃ ಅದು ತಸ್ ಪ್ರತ್ಯಯ ಬಂದದ್ರಿಂದ ರಾಮ ಬಲಸ್ಯ ಯಃ ವೇಗಃ ಬಲವೇಗಃ ಬಲವೇಗಃ ತಸ್ಮಾತ್ ಬಲವೇಗತಃ ಅವ್ಯಯ ಅದು. ಆ ಶಬ್ದವನ್ನ ಪಂಚಮಿ ಅರ್ಥದ ತಸ್ ಪ್ರತ್ಯಯ ನಿರೂಪಣೆ ಮಾಡಿತಾದ್ನಾಗೆ ಅವ್ಯಯ ಆಯಿತು. ಗುರುರಾಜ ಅತ್ಯಾಶಂಕೀ ಕಪಿಃ ಪ್ರೋಚೇ.
ಅತ್ಯಾಶಂಕೀ ಕಪಿಃ ಪ್ರೋಚೇ. ಅತ್ಯಾಶಂಕೀ ಕಪಿಃ ಪ್ರೋಚೇ.
ಪುನಶ್ಚ ಪುರುಷೋತ್ತಮಂ.
ಪುನಶ್ಚ ಪುರುಷೋತ್ತಮಂ. ಪುನಶ್ಚ ಪುರುಷೋತ್ತಮಂ.
ಸ್ವತ್ವಾದ್ ದೇವಾಥ ವಕ್ಷ್ಯಾಮಿ.
ಸ್ವತ್ವಾ ದೇವಾಥ ವಕ್ಷ್ಯಾಮಿ. ಸ್ವತ್ವಾ ದೇವಾಥ ವಕ್ಷ್ಯಾಮಿ.
ಕ್ಷಮ್ಯತಾಂ ನಾಥ ಚಾಪಲಂ.
ಕ್ಷಮ್ಯತಾಂ ನಾಥ ಚಾಪಲಂ. ಕ್ಷಮ್ಯತಾಂ ನಾಥ.
ಅತ್ಯಾಶಂಕೀ ಕಪಿಹಿ, ಏನ್ ಮಾಡಿದ್ರು ಸಂದೇಹ ಪೂರ್ತಿ ಪರಿಹಾರ ಅಂದ್ರೆ ಅಷ್ಟು ಪೆಟ್ಟು ತಿಂದಿದ್ದಾನೆ ಅಂತ, ದೇವ್ರೂ ಪರಿಹಾರ ಮಾಡ್ಲಿಕ್ಕಾಗದಷ್ಟು ಪೆಟ್ಟು ತಿಂದಿದ್ದಾನೆ. ಆ ತರ ಅವನ ಮನಸ್ಸಲ್ಲಿ ಉಳಿದು ಬಿಟ್ಟಿದೆ. ಆ ತರ ಜೀವನದಲ್ಲಿ ಕಷ್ಟ ಬಂದಾಗ ಕೆಲವೊಮ್ಮೆ ದೇವರು ನಿಜವಾಗ್ಲೂ ನಮ್ಮನ್ನ ರಕ್ಷಿಸಿಯಾನೋ ಅನ್ನುವ ಪ್ರಶ್ನೆಗೆ ಒಳಗಾಗಿ ಕೆಲವೊಂದ್ ಸರ್ತಿ ಭಕ್ತರು ಕೂಡ ದೇವರನ್ನ ಜಿಜ್ಞಾಸೆಗೆ ಒಳಪಡಿಸುವುದುಂಟು, ಆಗತ್ತಾ ಅಂತ. ಅಂದ್ರೆ ಅವರವರ ಮಿತಿ. ಅತ್ಯಾಶಂಕಿ, ಅತ್ಯಂತ ಸಂದೇಹಕ್ಕೆ ಒಳಗಾಗಿರುವಂತಹ ಕಪಿಹಿ ಯಾರು? ಸುಗ್ರೀವ. ಪುನಶ್ಚ ಮತ್ತೆ ಪುರುಷೋತ್ತಮಂ ಪ್ರೋಚೆ, ಪುರುಷೋತ್ತಮನಾದ ಶ್ರೀರಾಮಚಂದ್ರನನ್ನು ಕೇಳಿಕೊಂಡ. ಹೇ ದೇವ, ಅಥ ನೀನು ನನ್ನವನು, ಸ್ವತ್ವಾತು ವಕ್ಷ್ಯಾಮಿ, ನೀನು ನನ್ನ ಗೆಳೆಯ, ನಿನ್ನ ಹತ್ರ ಮುಕ್ತವಾಗಿ ನನ್ನ ಭಾವನೆಗಳನ್ನ, ನನಗೂ ಆದ ಮಾನಸಿಕ ಒದ್ದಾಟವನ್ನ ನಿನ್ನಲ್ಲಿ ಹಂಚಿಕೊಳ್ಳಬಹುದು ಅನ್ನುವ ಸಲುಗೆಯಿಂದ ಈ ಮಾತನ್ನ ಆಡ್ತಾ ಇದ್ದೇನೆ. ನಾಥ ಚಾಪಲಂ ಕ್ಷಮ್ಯತಾಂ, ಎಲೆ ಒಡೆಯ, ನನ್ನ ಚಿತ್ತ ಚಾಂಚಲ್ಯವನ್ನ, ಕಪಿಯೂ ಹೌದು ಬುದ್ಧಿಯೂ ಅದೇ, ಆದ್ರಿಂದಾಗಿ ನನ್ನನ್ನ ಮತ್ತೆ ನಿನ್ನನ್ನು ಏನೋ ಪ್ರಶ್ನೆ ಮಾಡ್ತೇನೆ ಅಂತ ಕೋಪ ಮಾಡ್ಕೋಬಾರ್ದು, ನನ್ನ ಬಗೆಗೆ ಕ್ಷಮೆ ಇರಬೇಕು ಅಂತ ಕೇಳಿಕೊಳ್ತಾನೆ. ಅಂದ್ರೆ ಇದು ಆತ್ಮೀಯರ ಹತ್ರ ಕೆಲವೊಂದ್ ಸರ್ತಿ ನಮ್ಮ ಏನೇ ಸಿಲ್ಲಿ ಮಾತುಗಳಿದ್ರು ಹೇಳಿಕೊಂಡ್ರೆ ತಪ್ಪಲ್ಲ, ಅವ್ರು ಅರ್ಥ ಮಾಡ್ಕೊಳ್ತಾರೆ ಒಂದು. ಎರಡನೇದು, ಅವರಿಗೆ ಅಂಥ ವಿಷಯದಲ್ಲಿ ಏನಿದು ಈ ತರ ಅನ್ನುವ ಆ ಅಸಹ್ಯ ಭಾವ, ತಿರಸ್ಕಾರ ಭಾವ ಉಂಟಾಗುದಿಲ್ಲ ಅನ್ನುವ ನಂಬಿಕೆ. ಈ ಕಾರಣಕ್ಕಾಗಿ ನಾನು ನಿನ್ನನ್ನು ಕೇಳ್ತೇನೆ, ನಿನ್ನನ್ನು ಅಗ್ನಿಸಾಕ್ಷಿಕವಾಗಿ ಗೆಳೆತನಕ್ಕೆ ಕೈ ಹಾಕಿದ್ದೇನೆ, ಆದ್ರಿಂದಾಗಿ ಗೆಳೆತನದ ಮಾತನ್ನ ನಡೆಸಿಕೊಡ್ತೇನೆ ಅಂತನ್ನುವ ನಂಬಿಕೆಯಿಂದ ಈ ಮಾತನ್ನ ನಾನು ಕೇಳ್ತಾ ಇದ್ದೇನೆ. ಅತ್ಯಾಶಂಕೀ ಕಪಿಹಿ, ಹಿಂದೆ ವಾಲಿಯಿಂದ ತನಗಾದ ಅನುಭವದ ಬಲವನ್ನ ನೆನೆದು ರಾಮನಿಗೆ ಇಂಥ ಬಲಬಿದ್ದೀತೋ, ಇಷ್ಟು ಅವನ ದುಂದುಬಿಯ ಶರೀರವನ್ನ ದೂರಕ್ಕೆ ಎಸೆದ ಪ್ರಸಂಗವನ್ನ ಕಂಡಾಗಲೂ ಅದೇನಾಯ್ತು, ಭೂಮಿಯ ಒಳಗೆ ಹಾದು ಹೋಗಿ ರಾಕ್ಷಸರನ್ನ ಕೊಂದದ್ದೆಲ್ಲ ಈ ಸುಗ್ರೀವನಿಗೆ ಗೊತ್ತಾಗಿಲ್ಲ. ಇದು ಒಣ ಶರೀರ, ಒದ್ದ ತಕ್ಷಣ ಅಷ್ಟು ದೂರ ಗಾಳಿಗೆ ಹಾರೋಯ್ತು. ಇದು ಅವನನ್ನ ಎದುರಿಸ್ಲಿಕ್ಕೆ ಸಾಕಾದೀತಾ? ವಾಲಿಯನ್ನ ಎದುರಿಸುವುದು ಅಂದ್ರೆ ಒಂಥರ ಎಂಟದೆ ಸಾಹಸ, ಅದು ಸುಲಭದಲ್ಲಿ ಅವನನ್ನ ಬಗ್ಗಿಸ್ಲಿಕ್ಕೆ ಆಗುದಿಲ್ಲ. ನಾನು ಚೆನ್ನಾಗಿ ಅದರಿಂದ ಕೆಟ್ಟ ಅನುಭವವನ್ನು ಅನುಭವಿಸಿದ್ದೇನೆ. ಅಂತಹ ಕಾರಣಕ್ಕಾಗಿ ಆಗುತ್ತೋ ಇಲ್ವೋ ಅಂತ ಮತ್ತೊಂದು ಆಶಂಕೆ ಬಂದಾಗ ಕಪಿ ಸುಗ್ರೀವ ತನ್ನ ಒಳಗಿನ ಹಿಂದಿನ ಅನುಭವದ ದುಃಖದ ಜೊತೆಗೆ ಸಂದೇಹವನ್ನು ಜೊತೆಪಡಿಸಿಕೊಂಡು ಮತ್ತು ಅವನನ್ನ ಸಂದೇಹ ಪಡ್ತಾ ಇಲ್ಲ ಅಥವಾ ಅವನನ್ನ ನಾನು ಅವಮಾನ ಮಾಡ್ತಾ ಇಲ್ಲ, ನನಗೆ ಮತ್ತಷ್ಟು ಧೈರ್ಯವನ್ನು ತುಂಬುವುದಕ್ಕಾಗಿ ಇನ್ನೂ ಒಂದು ಜಿಜ್ಞಾಸೆಯನ್ನು ವ್ಯಕ್ತಪಡಿಸ್ತೇನೆ ಅಂತ ಕ್ಷಮೆ ಕೇಳಿ ತನ್ನ ಚಾಪಲವನ್ನ ಮನ್ನಿಸ್ಬೇಕು ಅಂತ ಹೇಳಿ ಈ ಮಾತನ್ನ ಹೇಳ್ತಾ ಇದ್ದಾನೆ. ಅತ್ಯಾಶಂಕಿ, ಅತ್ಯಂತಂ ಆಶಂಕಿತುಂ ಶೀಲಂ ಅಸ್ಯ ಇತಿ ಅತ್ಯಾಶಂಕೀ. ಪುಲ್ಲಿಂಗ ಪ್ರಥಮ ಏಕ ನಕಾರಾಂತಹ ಅತ್ಯಾಶಂಕಿ ಅತ್ಯಾಶಂಕಿನೌ ಅತ್ಯಾಶಂಕಿನಃ. ಕಪಿ ಪುಲ್ಲಿಂಗ ಪ್ರಥಮ ಏಕ, ಪ್ರೋಚೆ ಪ್ರ ಉಪಸರ್ಗ ಊಚೆ ಲಿಟ್ ಪ್ರಥಮ ಏಕ, ಪುನಶ್ಚ ಶ್ಚುತ್ವ ಸಂಧಿ ಪುನಃ ಚ ಪುನಃ ಚ ಎರಡು ಅವ್ಯಯ, ಪುರುಷೋತ್ತಮಂ ಪುರುಷೇಶು ಉತ್ತಮಂ ಪುರುಷೋತ್ತಮಂ ಪುಲ್ಲಿಂಗ ಪ್ರಥಮ ಏಕ ದ್ವಿತೀಯ ಏಕ, ಸ್ವತ್ವಾತ್ ಸ್ವಕೀಯಸ್ಯ ಭಾವಃ ಸ್ವತ್ವಂ ತಸ್ಮಾತ್ ಸ್ವತ್ವಾತ್ ಪಂಚಮಿ ಏಕ, ದೇವ ಸಂಬೋಧನಾ ಪ್ರಥಮ ಅಥ ಅವ್ಯಯ ಆನಂತರ ಅಂತರ್ಥ, ವಕ್ಷ್ಯಾಮಿ ಲೃಟ್ ಪ್ರಥಮ ಏಕ, ವಕ್ಷ್ಯಾಮಿ ವಕ್ಷ್ಯಾವಹ ವಕ್ಷ್ಯಾಮಹ ವಕ್ಷ್ಯತಿ, ಲೃಟ್ ಉತ್ತಮ ಏಕ, ಲೃಟ್ಲಕಾರ ಉತ್ತಮ ಪುರುಷ ಏಕವಚನ, ಕ್ಷಮ್ಯತಾಂ.
ಲೋಟ್ ಪ್ರಥಮ ಏಕ, ಕ್ಷಮ್ಯತಾಂ ಕ್ಷಮ್ಯೇತಾಂ ಕ್ಷಮ್ಯಂತಾಂ. ನಾಥ ಸಂಬೋಧನಾ ಪ್ರಥಮ, ಚಾಪಲಂ ದ್ವಿತೀಯ ವಿಭಕ್ತಿ ಏಕವಚನ. ನೆಕ್ಸ್ಟು ಸುಧಾ ಅವರು ಹೇಳಿ. ಜೇತುಂ ಚತುರ್ಗುಣ ಬಲೋ
ಜೇತುಂ ಚತುರ್ಗುಣಬಲೋ ಜೇತುಂ ಚತುರ್ಗುಣಬಲೋ
ಹಂತುಂ ಶತಗುಣಾಧಿಕ
ಹಂತುಂ ಶತಗುಣಾಧಿಕ ಹಂತುಂ ಶತಗುಣಾಧಿಕ
ವೀರೋ ವೀರಂ ಸಮರ್ಥ ಸ್ಯಾತ್
ವೀರೋ ವೀರಂ ಸಮರ್ಥ ಸ್ಯಾತ್ ವೀರೋ ವೀರಂ ಸಮರ್ಥ ಸ್ಯಾತ್.
ನಾನ್ಯತ್ರ ನಿಯಮೋ ಭವೇತ್. ನಾನ್ಯತ್ರ ನಿಯಮೋ ಭವೇತ್. ಕೇಳಿಸ್ತಾ?
ನಾನ್ಯತ್ರ ನಿಯಮೋ ಭವೇತ್ ನಾನ್ಯತ್ರ ನಿಯಮೋ ಭವೇತ್.
ವಾಲಿ ಬಲವಂತ, ರಾಮನ ಬಲವೂ ಪರಿಚಯ ಆಯಿತು. ಇಬ್ಬರನ್ನ ಎದುರೆದುರು ಮಾಡಲು ಗೆಲ್ಲುವುದಾದ್ರೆ ಒಂದು ರೀತಿ, ಸಮಸ್ಥಿತಿಯಲ್ಲಿ ತಂದು ನಿಲ್ಲಿಸುವುದಾದ್ರೆ ಒಂದು ರೀತಿ. ಹೀಗೆ ಎದುರಾಳಿಯಿಂದಲೇ ಸೋಲು ಗೆಲುವು ಅನಿವಾರ್ಯ. ಆದ್ರೆ ಗೆಲ್ಬೇಕು ಅನ್ನೋದು ನಿಶ್ಚಯ ಆಗಿದ್ರೆ ಜೇತುಂ ಚತುರ್ಗುಣ ಬಲಃ, ಚತುರ್ಗುಣ ಬಲಃ, ಒಬ್ಬನನ್ನ ಮೈ ಬಗ್ಗಿಸ್ಲಿಕ್ಕೆ ಅಥವಾ ಅವನನ್ನ ಸದೆಬಡಿದು ಸೋಲಿಸ್ಲಿಕ್ಕೆ ಅವನಿಗಿಂತ 4 ಪಟ್ಟು ಬಲ ಇರ್ಬೇಕು ನಮ್ಮಲ್ಲಿ. ಅವನು ಒಂದು ಬಲ ಇದ್ರೆ ಅವನಿಗಿಂತ 4 ಪಟ್ಟು ಬಲ ಇದ್ರೆ ಮಾತ್ರ ಅವನನ್ನ ಪೂರ್ತಿ ಸೋಲಿಸಬಹುದು. ಹಂತುಂ ಶತಗುಣಾಧಿಕ, ಕೊಲ್ಬೇಕು ಅಂದ್ರೆ ಮಾತ್ರ 100 ಪಟ್ಟು ಶಕ್ತಿ ಇರ್ಬೇಕು. ಅವನಿಗಿಂತ ನಾವು ಬರೀ ಅಂಕಗಳ ಲೆಕ್ಕದಲ್ಲಿ ಆಗುವಾಗ ಒಂದು ಅಂಕದಿಂದ ಹಿಂದೆ ಬಂದ್ರು ಅವನು ಸೋತ, ಹೀಗೆ ನಾವು ಲೆಕ್ಕಾಚಾರದಲ್ಲಿ ಮಾತಾಡ್ಬೋದು. ಆದ್ರೆ ದೇಹದ ದಾರ್ಢ್ಯದ ವ್ಯವಸ್ಥೆಯನ್ನು ನಾವು ಯುದ್ಧಕ್ಕಾಗಿ ಪರಿಗಣಿಸುವಾಗ ಸೋಲುವುದಕ್ಕೆ ಸೋಲಿಸುವುದಕ್ಕೆ 4 ಗುಣ ಬಲ ಜಾಸ್ತಿ ಇದ್ರೆ ಸಾಕಾಗತ್ತೆ. ಅಂದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಅವನು ಎದ್ದೇಳುವಷ್ಟರಲ್ಲಿ ಇವನೆಲ್ಲ ಹೊರಟೋಗಿರ್ತಾನೆ. ಆದ್ರೆ ಜೀವ ತೆಗೆಯುವುದು ಅನ್ನೋ ಪ್ರಸಂಗ ಬಂದಾಗ ಎದುರಾಳಿಯ ಒಳ ತಾಕತ್ತು ಹೆಚ್ಚುತ್ತೆ. ಪ್ರಾಣ ತೆಗಿತಾನೆ ಅಂತ ಗೊತ್ತಾದಾಗ ಅವನ ಪ್ರತಿರೋಧ ಇನ್ನೂ ಜಾಸ್ತಿ ಆಗುತ್ತೆ. ಆ ಪ್ರತಿರೋಧವನ್ನ ಒಡ್ಡುವಾಗ ನಮ್ಮ ಹತ್ರ ಆ ಪ್ರತಿರೋಧವನ್ನ ಪ್ರತಿರೋಧಿಸುವುದಕ್ಕೆ 100 ಪಟ್ಟು ಬಲ ಬೇಕಾಗುತ್ತೆ. ಹಂತುಂ ಶತಗುಣಾಧಿಕ ವೀರೋ ವೀರಂ ಸಮರ್ಥ ಸ್ಯಾತ್.
ನಾನ್ಯತ್ರ ನಿಯಮೋ ಭವೇತ್. ವೀರನನ್ನ ಒಬ್ಬ ವೀರನೇ ಕೊಲ್ಲುವುದು ಸಾಧ್ಯ, ಅದು ಶತಗುಣ ಬಲದಿಂದ ಹೆಚ್ಚಿದ್ರೆ ಮಾತ್ರ. ಶತಗುಣಾಧಿಕ ವೀರಃ ಹಂತುಂ ಸಮರ್ಥಃ. ವೀರಂ ಶತಗುಣಾಧಿಕ ವೀರಃ ಹಂತುಂ ಸಮರ್ಥಃ ಸಮರ್ಥ ಸ್ಯಾತ್ ನಾನ್ಯತ್ರ ನಿಯಮೋ ಭವೇತ್. ಇದು ಬಿಟ್ಟು ಬೇರೆ ರೀತಿಯಿಂದ ಕೇವಲ ಪರವಾಗಿಲ್ಲ ಚೂರ್ ಜಾಸ್ತಿ ಇದ್ರು ಅವನನ್ನ ನಿಗ್ರಹ ಮಾಡಬಹುದು ಅಂತ ಅನ್ನೋದು ಸುಮ್ನೆ ನಾವು ಬಾಯಿ ಮಾತಿಗೆ ಹೇಳ್ಬೋದು. ಲೋಕದಲ್ಲಿ ನಿಯಮ ಆಗಿ ಇದನ್ನ ಶತ್ರುಗಳನ್ನ ಎದುರಿಸುವಾಗ ಜಯ ನಿಯಮ, ಜಯಕ್ಕೆ ಕೆಲವು ನಿಯಮಗಳು, ಕೊಲ್ಲುವುದಕ್ಕೆ ಕೆಲವು ನಿಯಮಗಳು ಅಂತಿದೆ. ಆ ನಿಯಮಗಳಲ್ಲಿ ಇದು ಬಿಟ್ಟು ಬೇರೆ ಯಾವುದು ಕೂಡ ಲಾಗು ಆಗುವುದಿಲ್ಲ. ಇದನ್ನ ನಾವು ಒಪ್ಪಿಕೊಂಡು ಆಮೇಲೆ ಅರ್ಧ ಧೈರ್ಯ ಹಾಕಿ ಕೆಲಸಕ್ಕೆ ಮುಂದುವರಿಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ಸುಗ್ರೀವ ಹೇಳ್ತಾನೆ, ಎದುರಾಳಿಯನ್ನ ಎದುರಿಸ್ಲಿಕ್ಕೆ 4 ಬಲ ಸಾಕು, ಎದುರಿಸಿ ಮತ್ಯಾವತ್ತು ಏಳದಂತೆ ಮಾಡ್ಲಿಕ್ಕೆ 100 ಬಲ ಬೇಕು. ವೀರ ವೀರನನ್ನು ಎದುರಿಸ್ತಾನೆ ಅಂದ್ರೆ ಇದೆರಡು ನಿಯಮ, ಗೆಲ್ಲುವ ನಿಯಮ, ಕೊಲ್ಲುವ ನಿಯಮ ಅಂತ. ಗೆಲ್ಲುವ ನಿಯಮಕ್ಕೆ 4 ಬಲ ಸಾಕು, ಕೊಲ್ಲುವ ನಿಯಮಕ್ಕೆ 100 ಬಲ ಬೇಕು. ಇದು ಬಿಟ್ಟು ಬೇರೆ ನಿಯಮವನ್ನು ಎಲ್ಲೂ ಕೂಡ ನಾವು ಲೋಕದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಜೇತುಂ ವೀರಃ ವೀರಂ ಜೇತುಂ ಶತಗುಣ ಬಲಃ ಸಮರ್ಥಃ ಸ್ಯಾತ್. ವೀರಃ ವೀರಂ ಹಂತುಂ ಶತಗುಣಾಧಿಕಃ ಬಲಃ ಸಮರ್ಥ ಸ್ಯಾತ್. ನಾನ್ಯತ್ರ ನಿಯಮೋ ಭವೇತ್. ಇದು ಹೊರತಾಗಿ ಬೇರೆ ನಿಯಮ ಹೊಂದುವುದಿಲ್ಲ. ಜೇತುಂ ತುಮುನ್ ಪ್ರತ್ಯಯಾಂತಮವ್ಯಯಂ ಚತುರ್ಗುಣ ಬಲಃ. ಚತ್ವಾರಃ ಗುಣಾಃ ಚತುರ್ಗುಣಾಃ. ಅಲ್ಲಿ ಇಲ್ಲಿ ಗುಣಾಹ ಅನ್ನುವ ಶಬ್ದಕ್ಕರ್ಥ ಗುಣ ಅಂದ್ರೆ ಗುಣ ನಿರ್ಗುಣ ಅನ್ನುವ ಅರ್ಥದಲ್ಲ, ಗುಣ ಅಂದ್ರೆ ಗುಣಿಸುವುದು ಅಂತ ಅರ್ಥ. ನಾವು ಕನ್ನಡದಲ್ಲಿ ಗುಣಿಸುವುದು ಅಂತ ಶಬ್ದ ಬಳಸಿ ದುಪ್ಪಟ್ಟು, ಮೂರ್ಪಟ್ಟು, ನಾಲ್ಕು ಪಟ್ಟು ಅಂತ ಮಾತಾಡ್ತೇವಲ್ಲ, ಆ ಪಟ್ಟು ಅನ್ನೋದನ್ನ ಗುಣ ಅನ್ನುವ ಶಬ್ದ ಹೇಳುತ್ತೆ. ಚತುರ್ಗುಣ ಅಂದ್ರೆ 4 ಬಾರಿ ಗುಣಿಸಿದ್ರೆ, ಒಬ್ಬನ ಶಕ್ತಿಯನ್ನ 4 ಬಾರಿ ಗುಣಿಸಿದ್ರೆ ಏನು ಬಲವೋ ಅದು ಚತುರ್ಗುಣ. ಚತುರ್ಗುಣ ಚತ್ವಾರಃ ಗುಣಾಃ ಯಸ್ಯ ತತ್ ಚತುರ್ಗುಣಂ. ಚತುರ್ಗುಣಂ ಬಲಂ ಯಸ್ಯ ಸಹ ಚತುರ್ಗುಣ ಬಲಃ. ಪುಲ್ಲಿಂಗ ಪ್ರಥಮ ಏಕ. ಹಂತುಂ ತುಮುನ್ ಪ್ರತ್ಯಯಾಂತಮವ್ಯಯಂ. ಶತಗುಣಾಧಿಕಃ ಶತಂ ಗುಣಾಃ ಯಸ್ಯ ತತ್ ಶತಂ ಶತಗುಣಂ ಶತಂ ಶತಗುಣಂ ಶತಗುಣೇನ ಬಲೇನ ಅಧಿಕಃ ಶತಗುಣಾಧಿಕಃ ಶತಗುಣಾಧಿಕಃ.
ಅಂದ್ರೆ ಶತಗುಣವಾದ ಬಲ ಅಂತ ಅರ್ಥ. ಅಲ್ಲಿ ಚತುರ್ಗುಣ ಬಲ ಅಂತ ಹಾಕಿದ್ರು, ಆ ಬಲವನ್ನ ಇಲ್ಲಿ ಅರ್ಥಾತ್ ಇಟ್ಕೊಂಡ್ರು ಶತಗುಣ ಅಂತ ಅನ್ನುವ ಅರ್ಥದಲ್ಲಿ. ಶತಗುಣೇನ ಅಧಿಕಃ ಶತಗುಣಾಧಿಕಃ ವೀರಃ ಹಂತುಂ ತುಮುನ್ ಪ್ರತ್ಯಯ ಅಂತಮವ್ಯಯಂ ವೀರಃ ಪುಲ್ಲಿಂಗ ಪ್ರಥಮ ಏಕ, ವೀರಂ ದ್ವಿತೀಯ ಏಕ, ಸಮರ್ಥಃ ಪುಲ್ಲಿಂಗ ಪ್ರಥಮ ಏಕ, ಸ್ಯಾತ್ ಸ್ಯಾತ್ ಸ್ಯಾತಾಂ ಸ್ಯುಃ ವಿಧಿಲಿಂಗ್ ಪ್ರಥಮ ಏಕ, ಸ್ಯಾಹ ಸ್ಯಾತಂ ಸ್ಯಾತ ಅನ್ಯತ್ರ ಅವ್ಯಯ, ಸ್ಯಾನ್ ಸ್ಯಾತ್ ಅನ್ಯತ್ರ ಸ್ಯಾದನ್ಯತ್ರ ಆಗ್ತಿತ್ತು, ಸ್ಯಾನ್ ನಾನ್ಯತ್ರ ಇದೆ ಇಲ್ಲಿ. ಸ್ಯಾತ್ ನಾನ್ಯತ್ರ ಅಂದ್ರೆ ತಕಾರಕ್ಕೆ ನಕಾರ ಒತ್ತು ಬಂದಿದೆ ಅಂತಂದ್ರೆ ಅನುನಾಸಿಕ ಸಂಧಿ ಆಯಿತು. ನ ಅನ್ಯತ್ರ ನಾನ್ಯತ್ರ ಸವರ್ಣ ದೀರ್ಘ ಸಂಧಿ, ನ ಅನ್ಯತ್ರ ಎರಡು ಕೂಡ ಅವ್ಯಯ. ನಿಯಮ ಪುಲ್ಲಿಂಗ ಪ್ರಥಮ ಏಕ, ಭವೇತು ವಿಧಿಲಿಂಗ್ ಏಕ. ನವನಿಧಿಯವರು ವಾಲಿನ ಯೋಜನಂ ಕ್ಷಿಪ್ತ
ವಾಲಿನ ಯೋಜನ ಕ್ಷಿಪ್ತ. ವಾಲಿನ ಯೋಜನ ಕ್ಷಿಪ್ತ.
ತ್ವಯಾ ತು ಶತಯೋಜನಂ
ತ್ವಯಾ ತು ಶತಯೋಜನಂ. ತ್ವಯಾ ತು ಶತಯೋಜನಂ.
ಕುಣಪಃ ಕಿಂತು ಗರಿಮಾ
ಕುಣಪ ಕಿಂತು ಗರಿಮಾ. ಕುಣಪ ಕಿಂತು ಗರಿಮಾ.
ಪ್ರಾಗಾರ್ದ್ರಸ್ಯ ವಿಶಿಷ್ಯತೆ.
ರಾಗಾರ್ದ್ರಸ್ಯ ವಿಶಿಷ್ಯತೆ. ರಾಗಾರ್ದ್ರಸ್ಯ ವಿಶಿಷ್ಯತೆ.
ವಾಲಿಯಿಂದ ಈ ಶರೀರ 101 ಯೋಜನದಷ್ಟು ದೂರಕ್ಕೆ ಎಸೆಯಲ್ಪಟ್ಟಿತ್ತು. ತ್ವಯಾತು ಶತಯೋಜನಂ, ನೀನು 100 ಯೋಜನಗಳಷ್ಟು ದೂರಕ್ಕೆ ಎಸೆದಿ. ನೀನು ಎಸೆದ ಶರೀರ ಅದು ಕುಣಪ ಶರೀರ, ಕೊಳೆತು ನಾರಿ ಅದರಲ್ಲಿ ಸತ್ವವೇ ಹೊರಟು ಹೋದ ಮೇಲೆ ಎಸೆಯಲ್ಪಟ್ಟ ಶರೀರ. ಆದ್ರಿಂದಾಗಿ ಶವವನ್ನ ಎಸೆಯುವಾಗ ಅದು ಸ್ವಲ್ಪ, ಅವನು ಎಸೆಯುವಾಗ ಅದು ಹಸಿ ಇತ್ತು ಆ ಶವವನ್ನ, ನೀನು ಎಸೆಯುವಾಗ ಅದು ಸ್ವಲ್ಪ ಒಣಗಿತ್ತು. ಪ್ರಾಗಾರ್ದ್ರಸ್ಯ ವಿಶಿಷ್ಯತೆ, ಅದು ಆರ್ದ್ರವಾಗಿತ್ತು, ಹಸಿಯಾಗಿತ್ತು. ದೂರಕ್ಕೆ 100 ಯೋಜನದಷ್ಟು 1 ಯೋಜನದಷ್ಟು ಎಸೆದದ್ದು ದೊಡ್ಡದಲ್ಲ, ತುಂಬಾ ದೊಡ್ಡದು. ಆದ್ರೆ ಒಣಗಿದ ಮೇಲೆ ನೀ 100 ಯೋಜನೆ ಎಸೆದದ್ದು ಏನು ವಿಶೇಷ ಅಂತ ಅನ್ನಿಸ್ತಿಲ್ಲ. ಪ್ರಾಗಾರ್ದ್ರಸ್ಯ ಗರಿಮಾ ವಿಶಿಷ್ಯತೆ, ಅವನ ಎಸೆತಕ್ಕೆ ಬಲ ಜಾಸ್ತಿ. ಶುಷ್ಕವಾದ ಕೊಳೆತ ಶರೀರವನ್ನ ಎಸೆಯುವುದು ಅಷ್ಟು ಕಷ್ಟದ್ದಲ್ಲ, ಹಸಿಯಾದ ಶರೀರವನ್ನ ಎಸೆಯುವುದು ತುಂಬಾ ಕಷ್ಟದ ಕೆಲಸ. ಅದರಿಂದಾಗಿ ನಂಗೆ ಸ್ವಲ್ಪ ಡೌಟ್ ಇದೆ ಅನ್ನುವ ಮಾತನ್ನ ಅವನು ಹೇಳ್ತಾನೆ. ಅದರ ಪದ ವಿಶೇಷವನ್ನ ನಾಳೆಯ ಪಾಠದಲ್ಲಿ ನೋಡೋಣ. ಇವತ್ತು ಭಾಗವತ 8:45 ಆರಂಭ ಆಗುತ್ತೆ, 9:15 ತನಕ. ಇವತ್ತಿಂದ ಭಾಗವತ ಯಥಾ ಪ್ರಕಾರ 3ನೇ ಸ್ಕಂದದ ಭಾಗ ಶುರುವಾಗತ್ತೆ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.